ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಕೇಳ್ರಿ, ಇಲ್ಲಿ ಮಜಾ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ ಅಂತ ಡಂಗ್ರ ಹೊಡಿಬೇಕಾಗಿತ್ತು. ನಾವು ದಿವಸ ಮುಂಜಾನೆ ಎದ್ದ ಕೂಡಲೇ ದೇವ್ರ ಮುಂದೆ ತಾಸುಗಟ್ಲೆ ಕುಂತು ಪೂಜಾ ಮಾಡಿ ಮಾಡಿ ನಿನಗೆ ಭವಿಷ್ಯ ಹೇಳ್ತೀನಿ, ಮೇಷ ರಾಶಿಯಾಗ ಹಂಗೈತಿ, ವೃಷಭ ರಾಶಿಯಾಗ ಹಿಂಗೈತಿ ಅನ್ನೋ ಸ್ವಾಮೀಜಿಗೆ ಅದು ಯಾವ ಸ್ವಾಮೀಜಿ ಹೇಳಿದ್ನೋ ಏನೋ, ಅದು ಯಾವ ಭವಿಷ್ಯ ಹೇಳಿದ್ನೋ ಏನೋ, ಒಂದೇ ರಾತ್ರಿ ಒಳಗೆ ಜೈಲು ಪಾಲ ಕತಿ ಆದಂಥ ಭವಿಷ್ಯ ಇದು. ಕೇಳ್ರಿ, ನೀವು ಕೇಳ್ರಿ, ನಾ ಹೇಳ್ತೀನಿ, ನೀವು ಕೇಳ್ರಿ. ಒಬ್ಬ ಸಂಸಾರದಾಗ ಒಬ್ಬ ಜ್ಯೋತಿಷಿ ಬಂದ್ಬಿಟ್ರ ಮನಿ ಅನ್ನೋದು ಹೆಂಗೆ ಅಲ್ಲೋಲ ಕಲ್ಲೋಲ ಆಗತ್ತ ಅಂತ ಅನ್ನಾಕ ಇವನು ಒಬ್ಬನ ಉದಾಹರಣೆ ನೋಡ್ರಿ. ಈ ಜ್ಯೋತಿಷಿ ಅವ ಲವ್ ಅಂತ ಟ್ರಿಯಾಂಗಲ್ ಅಂದ್ರೆ ನಿಮ್ಗೇನು ಗೊತ್ತೈತಿಲ್ರಿ, ಮೂರು ಮೂರು ಮಂದಿನ ಲವ್ ಅಂತ್ರಿ. ಭಾಳ ವಿಚಿತ್ರ ಆತ್ರಪ್ಪ ಇದು. ಹುಡುಗರಿಗೆ ಕನ್ಯಾ ಸಿಗವಲ್ದು, ಈ ಜ್ಯೋತಿಷಿ ನೋಡಿದ್ರೆ ಮೂರು ಮೂರು ಲವ್ ಮಾಡ್ಕೊಂಡು ಹೊಂಟಾನ. ಇದು ನಡೆದದ್ದು ಎಲ್ಲಿ ಅಂತ್ರಿ ಗೊತ್ತನ? ಈ ಉತ್ತರ ಕನ್ನಡ ಜಿಲ್ಲೆದಾಗ ಸಿದ್ದಾಪುರ ಅಂತ ಐತಲ್ರಿ, ಅಲ್ಲೇ ಒಂದು ಕೊಲೆ ಆಗೈತ್ರಿ. ಆ ಕೊಲೆ ಪ್ರಕರಣಕ್ಕೆ ಟ್ವಿಸ್ಟ್ ಕೇಳಿದ್ರೆ ಛೇ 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 ನೀವು ಬೇವ್ತೀರಿ, ನಾನು ಕರ ಆಲ್ರೆಡಿ ಆಗಲೇ ಬೇವ್ತು ಬಿಟ್ಟೀನಿ ರೀ. ಆತನ ಹೆಸ್ರು ಗೊತ್ತ ನಿಮ್ಗೆ? ಆ ಜ್ಯೋತಿಷಿ Kamalakar Bhat ಅಂತ ಅಲ್ರಿ. ತನ್ನ ಪಾಡಿಗೆ ತನ್ನ ಜ್ಯೋತಿಷಿ ಹೇಳ್ಕೊಂತ ರೊಕ್ಕ ಮಾಡ್ಕೊಂತ ಮಂದಿನ ಸುಳ್ಳು ಹೇಳಿ ನಂಬಿಸ್ಕೊಂತ ಇರಬಾರ್ದನ. ಆಕಿ ಲಗ್ನ ಆದಾಕಿ, ಆಕಿ ವಿವಾಹಿತ ಮಹಿಳೆ ಸುಚಿತ್ರ ಅನ್ನೋ ಹೆಣ್ಮಗಳಿಗೆ ಗಂಟು ಬಿದ್ದಾರೆ. ಆಕಿನೂ ಕೂಡ ಹ್ಞೂ ಹ್ಞೂ ಅಂತೇಳಿ ಇವನ್ ಜೊತೆ ಲವ್ ಮಾಡಿದ್ಲು. ಹೌದ್ರಿ, ಆತನ ಹೆಸರು Kamalakar Bhat ಅಂತ ಹೇಳಿ, ಸ್ವಂತ ಊರು ಸಿದ್ದಾಪುರ. ಮುಂದೆ ಭವಿಷ್ಯ ಹೇಳ್ಕೊಂತ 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 ಏನೇನಾರ ಮಾಡ್ಕೊಂತ ಹೋಗಿ ಶಿವಮೊಗ್ಗಕ್ಕೆ ಸೆಟ್ಲ್ ಆಕ್ಕನ. ಮತ್ತು ಏನಂತಂದ್ರೆ ಆಕಿ ನೋಡ್ರಿ, ಈಗ ಎಂಥ ಹುಡುಗರಿಗೆ ಕನ್ಯಾ ಸಿಗೋಲ್ದು, ಸರ್ಕಾರಕ್ಕೆ ಹೋಗ್ತಾರ, ದಿವಸ ದೇವ್ರ ಗುಡಿಗೆ ಹೋಗ್ತಾರ, ಒಂದು ಕನ್ಯಾ ಸಿಗೋಲ್ದು. ಈ ಜ್ಯೋತಿಷಿಗೆ ಆಕಿ ಜೊತೆಗೆ ಶುರು ಮಾಡ್ಕೊಂಡ್ರಿ. ಆಕೆ ಹೆಸರು ಸುಚಿತ್ರ ಅಂಥೇಳಿ. ಇಬ್ಬರದು ಹಂಗೆ ಲವ್ ಪವ್ ಎಲ್ಲ ನಡೀತಿತ್ತು. ಇದು ಗಂಡಗೆ ಗೊತ್ತಾತ್ರಿ. ಆಕಿಗೆ ಮದುವೆ ಆಗಲೇ ಆಗಿ 20 ವರ್ಷ ಆಗಿದ್ದು ರೀ. ಆ ಎಂಥ ಹೆಣ್ಮಗಳು ಇರ್ಬೇಕು ನೋಡ್ರಿ. ಇಬ್ಬರು ಮಕ್ಕಳಿದ್ದು ರೀ ಆಕಿಗೆ, ಹೆಣ್ಮಕ್ಳು. ಭಾಳ ಸುಖ ಸಂಸಾರ ರೀ. ಆದ್ರೆ ಈ ಜ್ಯೋತಿಷಿ ಎಂಟ್ರಿ ಹೊಡೆದ್ನಲ್ರಿ, ಬಿರುಗಾಳಿ ಎದ್ದು ಬಿಡ್ತ್ರಿ ಅವ್ರು. ಇದ್ರೊಳಗೆ 6 ತಿಂಗಳು ಆತು ನೋಡ್ರಿ. ಸುಚಿತ್ರ ತಮ್ಮ ಇಬ್ಬರನ್ನು ಹೆಣ್ಮಕ್ಳನ್ನ ಕರ್ಕೊಂಬಂದು ಗಂಡಗೆ ಒಂದು ಮಾತು ಹೇಳಾರ್ದ ನಾಪತ್ತೆ ಆಗ್ಬಿಡ್ತಾಳ್ರಿ. ಆಕಿ ಎಲ್ಲಿ ಹೋಗ್ಬೇಕು ಅನ್ನೋದ್ರಾಗ ಮೊದ್ಲ ಲವ್ ಇತ್ತಲ್ಲ ಇವ್ರು ಕೂಡ. ಈ ಕಮಲಾಕರ ಜ್ಯೋತಿಷಿ ಬಾ ಬಾ ನೀ ಕಮಲ್ ಇದ್ದಂಗೆ, ಕಮಲ್ದ ಹೂ ಇದ್ದಂಗೆ, ಬಾ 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 ಅಂತ ಕರೆದು ಆಕಿನ ಕರ್ಸ್ಕೋತಾನ. ಆಕಿ ಕುಟುಂಬ ಹೋಗಿ ಶಿವಮೊಗ್ಗದಾಗ ಸೆಟ್ಲ್ ಆಕೈತ್ರಿ. ಆಮೇಲೆ ಇಬ್ಬರು ಗಂಡ ಪಾಪ ಏನು ಮಾಡ್ಬೇಕ್ರಿ, ಅದು ಬಡಪಾಯಿ ಅಲ್ಲಿ ಹತ್ಕೊಂತ ಊರು ತುಂಬ ಹುಡುಕ್ಯಾಡಿ ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಹುಡುಕ್ಯಾಡ್ತಿರ್ತೈತಿ. ಆಮೇಲೆ ಇವರಿಬ್ಬರದ್ದು ಹಂಗೆ ಲವ್ ನಡೀತಿರ್ತೈತ್ರಿ. ಆಮೇಲೆ ಒಂದು ಈಗ ನೋಡ್ರಿ, ತಂತ್ರಜ್ಞಾನ ಕಾಲ ಇದು, ಬಿಡೋಕ್ಕಾಗೋದಿಲ್ಲ. ಮೆಸೇಜ್ ಕಳಿಸಿದ್ಲಲ್ರಿ, ಆ ಮೆಸೇಜ್ ಆಕಿ ಹೆಣ್ಮಗಳಿದ್ಲಲ್ರಿ ಸುಚಿತ್ರ, ಆಕಿ ಮಗಳ ಕೈಯಾಗ ಸಿಗತ್ರಿ. ಆಕಿ ಹುಡುಗಿ ಪಾಪ ಎಲ್ಲ ಬುದ್ಧಿ ತಿಳಿತಿತ್ತು, ತಂದೆಗೆ ಹೇಳ್ತಾಳ್ರಿ ಆಕಿ, ಇಲ್ಲ ಹಿಂಗೆ ಹಿಂಗೆ ಗುರೂಜಿ ಅವರು ಅವು ಅಮ್ಮಂದು ಏನೋ ನಡ್ದೈತಿ, ಹಿಂಗೆ ಹಿಂಗೆ ಯಾಕೋ ನಂಗೆ ಡೌಟ್ ಬರ್ತೈತಿ, ಇಲ್ಲಿಂದ ನಾನು ಕರ್ಕೊಂಡು ಹೋಗ್ರಿ, ಇಲ್ಲಾಂದ್ರೆ ಇವ್ರದ್ದು ನಮ್ಗೆ ನೋಡೋಕ್ಕಾಗಲ್ಲ, ಎರಡೂ ಕಣ್ಣು ಕಿತ್ತು ಹೋಗ್ಬೇಕು ಅನ್ನಿಸ್ತಾವ ಅಂಥೇಳಿ ಮಗಳ ಪಾಪ ಸಣ್ಣ ಹುಡುಗಿ ತಂದೆ ಮುಂದೆ ಹೇಳ್ತೈತಿ. ಆಮೇಲೆ ಆ ಮಗಳನ್ನ ರಕ್ಷಣೆ ಮಾಡ್ತಾನ್ರಿ ಆ ಮಹೇಶ್ ಅನ್ನೋರು ಅವ್ರ ತಂದೆ. ಆಮೇಲೆ ಆತ ರಕ್ಷಣೆ ಮಾಡಿದ ಕೂಡ ಆಕಿ ಇದ್ಲಲ್ರಿ ಜ್ಯೋತಿಷಿ ಲವರ್, ಆಕಿ ಗುರೂಜಿ ಲವರು, ಆಕಿ ಭಯಂಕರ ಸಿಟ್ಟಿಗಳ್ತಾಳ್ರಿ. ಇಲ್ಲ ಇದಕ್ಕೆ ಇದಾದ್ರೆ ಬಗೆಹರಿಯೋದಿಲ್ಲ, ನನ್ನ ಗಂಡನ್ನ ನಮ್ಮ ದಾರಿಯಿಂದ ತೆಗೆದು ಬಿಡೋಣ ಅಂಥೇಳಿ ರಾತ್ರಿ 9:45ಕ್ಕೆ ಚಾಕು ಹಿಡ್ಕೊಂಡು ಮಹೇಶನ ಮೇಲೆ ದಾಳಿ ಮಾಡಕ್ಕೆ ಹೋಗ್ರಿ ಅವರು. ಆಮೇಲೆ ಪಾಪ ಅವ ಮಹೇಶ್ ಸತ್ತಿಗಿತ್ರ ಏನು ಮಾಡ್ಬೇಕಂತೇಳಿ ಆಕೆ ಆ ಮಹೇಶ್ನ ಅಣ್ಣ ಅನ್ನೋವ ವಸಂತ ನಾಯಕರಿ ಆತನ ಹೆಸರು, ಅಡ್ಡ ಬರ್ತಾನ. ಆತಗ ಈ ಸ್ವಾಮೀಜಿ ಕಡೆದವರು ಆ ಹೆಣ್ಮಗಳ ಕಡೆದವರು ಹೊಡೆದು ಕೊಲೆ ಮಾಡಿಬಿಡ್ತಾರೆ ನೋಡ್ರಿ. ಆಮೇಲೆ ಪರಾರಿ ಆಗಿಬಿಟ್ಟಿದ್ದಾರೆ ಅವ ಭವಿಷ್ಯ ಹೇಳವ. ಮತ್ತೆ ಇವ್ರು ಯಾರ್ದ ಕಡೆ ಭವಿಷ್ಯ ಕೇಳಿದ್ರ ಅಂತ ಇಂಥಲ್ಲಿ ಅದಾನ ಅಂತ ಹೇಳಿದ ಕೂಡಲೇ ಆಕೆ ಅವನ್ನ ಹಿಡ್ಕೊಂಬಂದಾರ ಈಗ. ಆಮೇಲೆ ಆಕಿನೂ ಹಿಡ್ಕೊಂಬಂದಾರ. ಈಗ 7 ಜನ ಟೋಟ್ಲು 7 ಜನ ಕೂಡಿ ಜೈಲ್ನಾಗ ಅದಾರ. ಜೈಲ್ನಾಗ ಕಟಕ್ ರೊಟ್ಟಿ ಮುದ್ದೆ ಬಿಳಿ ಹಾಕ್ಕೊಂಡು ತಿನ್ರಪ್ಪ ಅಂತ ಜೈಲ್ ಅಧಿಕಾರಿಗಳು ಹೇಳ್ಯಾರ. ಈಗ ಜೈಲ್ನಾಗ ಮುದ್ದೆ ಮುರಿಯಾಕತ್ತಾರ ನೋಡ್ರಿ. ಹೆಂಗಿರ್ತೈತೆ ಒಬ್ಬ ಜ್ಯೋತಿಷಿ ಮನೆಗೆ ಎಂಟ್ರಿ ಹೊಡೆದ ಅಂತಂದ್ರೆ ಎಂಥ ಅಮಾಯಕ ಫ್ಯಾಮಿಲಿ, ಒಂದು ಸುಂದರ ಫ್ಯಾಮಿಲಿ ಎಷ್ಟು ಅಲ್ಲೋಲ ಕಲ್ಲೋಲ ಆಗ್ತಾವ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇರೆ ಬೇಕನ್ರಿ ನಿಮಗೆ. ನೋಡ್ರಿ, ಹುಷಾರಾಗಿರ್ರಿ.